Taste Daily. Taste the Daily.
BMRCL ಅಧಿಕಾರಿಯ ವಿರುದ್ಧ ಕಂದಾಯ ಸಚಿವರು ಫುಲ್ ಗರಂ ಆಗ್ಬಿಟ್ಟಿದ್ದಾರೆ. ಅಧಿಕಾರಿಯ ವಿರುದ್ಧ ಸಚಿವ ಕೃಷ್ಣ ಬೈರೇಗೌಡ ಕಿಡಿಕಾರಿರೋದು. ನಿನ್ನೆ ವಿವಿಧ ಕಾಮಗಾರಿಗಳ ಪರಿಶೀಲನೆ ವೇಳೆ ಘಟನೆ ನಡೆದಿದೆ. ಎಲ್ಲ ಕಡೆಯಲ್ಲೂ ಮಣ್ಣು ಅಗಿದು ಅಗಿದು ಇಟ್ಟಿದ್ದೀರಿ. ಒಂದು ಮೆಟ್ರೋ ಪಿಲ್ಲರ್ಗೆ 2-3 ವರ್ಷ ತೆಗೆದುಕೊಳ್ತಾ ಇದ್ದೀರಿ, ನಿಮ್ಮ ಉದ್ದೇಶ ಏನು ಅಂತ ಅಧಿಕಾರಿಯನ್ನ ಪ್ರಶ್ನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಗರಂ ಆಗಿದ್ದಾರೆ. ಎಲ್ಲಿ ನೋಡಿದ್ರು ಕಾಮಗಾರಿ ಕಾಮಗಾರಿ ಅಂತ ಮಣ್ಣು ಅಗಿದಾಗಿದ್ದು ಇಟ್ಟಿದ್ದೀರಾ, ಒಂದು ಮೆಟ್ರೋ ಪಿಲ್ಲರ್ಗೆ 2-3 ವರ್ಷ ತೆಗೆದುಕೊಳ್ತಾ ಇದ್ದೀರಾ, ನಿಮ್ಮ ಉದ್ದೇಶ ಏನು ಅನ್ನೋದು ಅವ್ರ ಪ್ರಶ್ನೆ.
ಎಲ್ಲ ಕಡೆ ಮಣ್ಣು ಅಂತ ಹೇಳ್ಕೊಳ್ಳಿ. ಎರಡೆರಡು ವರ್ಷ, 3 ವರ್ಷ ಒಂದು ಪಿಲ್ಲರ್ ಮಾಡಕ್ಕೆ ನಿಮ್ಗೆ. Why do you start if you can't complete? I'm not asking when you are going to complete the metro. That is not my issue. And why are you occupying the space for years, not for months? What is your intention? Where this one pillar you can't finish for 2 years, one pillar. ಡಾಕ್ಟ್ರೆ, ಇವ್ನು ಯಾವನ ಮೆಂಟಲ್ ತರ ಮಾತಾಡಿದ್ರೆ ನಮ್ಗೆ ಇಲ್ಲಿ ಪಿತ್ತ ನೆತ್ತಿಗೆ ಇರುತ್ತೆ. ಏನ್ ಮಾತಾಡ್ತಾ ಇದ್ದಾರೆ? ಏ, ಎಲ್ಲಿಂದ ಬಂದಿದ್ಯಾ ನೀನು? ಇವನು 2 ದಿನಕ್ಕೊಬ್ಬರು ಬಂದ್ಬಿಟ್ಟು ಬಾಯಿಗೆ ಬಂದಂಗ್ ಮಾತಾಡಿದ್ರೆ ನೋಡಿ ಡಾಕ್ಟ್ರೆ, this is really ಅವ್ರಿಗೂ ಅರ್ಥ ಆಗಲ್ಲ, ಇವ್ರಿಗೂ ಅರ್ಥ ಆಗಲ್ಲ. Simple question. You want to complete something, you occupy the space. Otherwise, is it your bounden right to occupy? ಅವರು ಬರೀ ನಿಮ್ಮ 15 ಅಡಿ ಆಕ್ಯುಪೈ ಮಾಡಿಲ್ಲ, ಫುಲ್ ಆಕ್ಯುಪೈ ಮಾಡ್ಕೊಂಡಿದ್ದಾರೆ. And for years. Ramesh, ಇದು ಕ್ಲೋಸ್ ಆಗಿ ಎಷ್ಟು ದಿನ?
ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ. ಯಾಕೆ ಇದ್ದಕ್ಕಿದ್ದಂಗೆ ಗರಂ ಆಗ್ಬಿಟ್ರು ಅಂದರೆ ಅಲ್ಲಿನ ಕಾರ್ಯವೈಖರಿ ಬಗ್ಗೆನೋ ಅಥವಾ ತಡವಾಗ್ತಾ ಇದೆಯಾ ಅಂತ? ಕಂದಾಯ ಸಚಿವರು ಇಷ್ಟರ ಮಟ್ಟಿಗೆ ಗರಂ ಆಗೋದು ತೀರಾ ಕಡಿಮೆ. ಈ ಬಾರಿ ಈ ಲೆವೆಲಿಗೆ ಗರಂ ಆಗಿದ್ದಾರೆ ಅಂತಂದರೆ ಅದಕ್ಕೆ ಕಾರಣ?
ಖಂಡಿತವಾಗ್ಲೂ ಇದು ಗ್ರೀನ್ ಲೈನ್ ಅಂತಂದ್ರೆ ಸಾರಿ ಬ್ಲೂ ಲೈನ್ ಮಾರ್ಗ ಕೇಂದ್ರ ರೇಷ್ಮೆ ನಿಲ್ದಾಣದಿಂದ ಸೆಂಟ್ರಲ್ ಸಿಲ್ಕ್ ಬೋರ್ಡ್ ವರೆಗೆ, ಕೆಆರ್ ಪುರಂವರೆಗೆ, ಹಾಗೇನೆ ಕೆಆರ್ ಪುರಂನಿಂದ ವಿಮಾನ ನಿಲ್ದಾಣವರೆಗೆ, ಅಂದ್ರೆ ಎರಡು ಹಂತದ ಹಂತ ಎ ಹಂತ ಬಿ ಇದು ಕಾಮಗಾರಿ ಇರುತ್ತೆ. ಇದು 2021ರಲ್ಲಿ ಮತ್ತೆ 2022ರಲ್ಲಿ ಆರಂಭವಾಗಿರುವಂತದ್ದು. ಈಗಾಗಲೇ 2027 ಡಿಸೆಂಬರ್ ಅಲ್ಲಿ ಈ ಒಂದು ಕಾಮಗಾರಿ ಪೂರ್ಣ ಆಗುತ್ತೆ ಅನ್ನುವಂತಹ ಮಾಹಿತಿ BMRCL ಅಧಿಕಾರಿಗಳಿಂದ ಇದೆ. ಆದ್ರೆ ವಿಚಾರ ಏನಂತಂದ್ರೆ ಹೆಬ್ಬಾಳ ಹಾಗೇನೆ ನಾವು ಏರ್ಪೋರ್ಟ್ ಮಾರ್ಗಕ್ಕೆ ಹೋಗ್ತೀವಿ, ಆ ಒಂದು ಮಾರ್ಗದಲ್ಲಿ ನಾಗವಾರ ಜಂಕ್ಷನ್ ಏನಿದೆ, ವೀರಣ್ಣ ಪಾಳ್ಯ ಜಂಕ್ಷನ್, ಆ ಒಂದು ವೆಂಕಟಪ್ಪ ಕೆಫೆ ಏನಿದೆ, ಆ ಒಂದು ಮಾರ್ಗದಲ್ಲಿ ಪಿಲ್ಲರ್ ಅನ್ನು ಅಳವಡಿಕೆ ಮಾಡ್ಲಿಕ್ಕೆ 2 ವರ್ಷ ಟೈಮ್ ಬೇಕು ಅನ್ನುವಂತಹ ಮಾತನ್ನ BMRCL ಅಧಿಕಾರಿಯೊಬ್ಬರು ಸಚಿವರಿಗೆ ನೀಡ್ತಾರೆ. ಅಂದ್ರೆ ಕಂದಾಯ ಸಚಿವರ ವ್ಯಾಪ್ತಿ ಅದು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿ ಕೂಡ ಬರುತ್ತೆ. ಅಲ್ಲಿ ಒಂದ್ ರೀತಿಯಲ್ಲಿ ಸಾಕಷ್ಟು ಸಂಚಾರ ದಟ್ಟಣೆ ಆಗುವಂತದ್ದು, ಹಾಗೇನೆ ಆ ಮೆಟ್ರೋ ಪಿಲ್ಲರ್ ಅಳವಡಿಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪರಿಕರಗಳನ್ನ, ಬೇರೆ ಬೇರೆ ಬೇಕಾಬಿಟ್ಟಿ ವಸ್ತುಗಳನ್ನ, ಮಟೀರಿಯಲ್ಸ್ ಗಳನ್ನ ರಸ್ತೆಯಲ್ಲೇ ಎಸೆದಿರುವಂತದ್ದು. ಅಲ್ಲದೆ ಸಂಚಾರಕ್ಕೆ ಯಾವುದೇ ರೀತಿಯ ಪರ್ಯಾಯ ವ್ಯವಸ್ಥೆಯನ್ನು ಕೂಡ BMRCL ಮಾಡಿಲ್ಲ. BMRCL ನಮ್ಮ ಮೆಟ್ರೋವನ್ನ ಕಾಮಗಾರಿಯನ್ನು ಕೈಗೆತ್ತಿಕೊಂಡ್ರೆ ಅಥವಾ ಅದಕ್ಕೆ ಸಂಬಂಧಪಟ್ಟಂತ ಗುತ್ತಿಗೆ ನೀಡಿದ ಕಂಪನಿ ಏನ್ ಮಾಡ್ಬೇಕಂದ್ರೆ, ಒಂದು ಮಾರ್ಗದಲ್ಲಿ ಪಿಲ್ಲರ್ಗಳ ಅಳವಡಿಕೆ ಆಗ್ಲಿ ಅಥವಾ ಕಾಮಗಾರಿಯ ಒಂದು ಮಾರ್ಗದ ಕಾಮಗಾರಿ ಏನ್ ನಡೀತಾ ಇರುತ್ತೆ, ಆ ಸಂದರ್ಭದಲ್ಲಿ ಜನಸಾಮಾನ್ಯರಿಗೆ ತೊಂದರೆ ಆಗದ ರೀತಿಯಲ್ಲಿ, ದಿನನಿತ್ಯದ ಓಡಾಟಕ್ಕೂ ಕೂಡ ಸಂಚಾರಕ್ಕೂ ಕೂಡ ಯಾವುದೇ ರೀತಿ ಅಡಚಣೆ ಆಗದ ರೀತಿಯಲ್ಲಿ ಪರ್ಯಾಯ ಅಂತ ವ್ಯವಸ್ಥೆಯನ್ನ ಮೊದಲು ಮಾಡಿಕೊಂಡು ಕಾಮಗಾರಿಯನ್ನು ಆರಂಭ ಮಾಡಬೇಕು. ಆದ್ರೆ ಈ ತರದ ಒಂದು ಕಟ್ಟುನಿಟ್ಟಿನ ಸೂಚನೆಯನ್ನ ಸರಿಯಾಗಿ ಪಾಲನೆ ಮಾಡ್ತಿಲ್ಲ. ಬೇಕಾಬಿಟ್ಟಿ ಮಟೀರಿಯಲ್ಸ್ ಗಳನ್ನ ರೋಡಲ್ಲಿ ಎಸ್ತಿರುವಂತದ್ದು, ರೋಡನ್ನ ಆಕ್ಯುಪೈ ಮಾಡ್ಕೊಳ್ಳುವಂಥದ್ದು, ಜನರಿಗೆ ಬೇರೆ ಅಲ್ಟರ್ನೇಟಿವ್ ರೋಡ್ಗಳನ್ನು ಕೂಡ ಕೊಡದೇ ಇರುವಂತದ್ದು ಹಿನ್ನೆಲೆಯಲ್ಲಿ ಇದು ಎಲ್ಲೊಂದು ರೀತಿಯಲ್ಲಿ ಗುತ್ತಿಗೆ ಪಡೆದಂತಹ ಕಂಪನಿಗಳ ನಿರ್ಲಕ್ಷ್ಯ, ಹಾಗೇನೆ ಅದನ್ನ ಮಾನಿಟರ್ ಮಾಡಲು ಕೂಡ ಒಂದ್ ರೀತಿಯಲ್ಲಿ ಅಸಡ್ಡೆ ತೋರಿದಂತಹ BMRCL ಅಧಿಕಾರಿಗಳ ಒಂದು ಕಾರ್ಯವೈಖರಿ ಒಂದ್ ರೀತಿಯಲ್ಲಿ ಸಚಿವರ ಅಸಮಾಧಾನಕ್ಕೆ ಕಾರಣ ಆಗಿರುವಂತದ್ದು. ಮತ್ತೊಂದು ವಿಪರ್ಯಾಸ ಅಂತಂದ್ರೆ, ನಾಗವಾರ ಜಂಕ್ಷನ್ ಏನಿದೆ ಅಲ್ಲಿ ಒಂದು ಪಿಲ್ಲರ್ ಅನ್ನ ಎತ್ತಲಿಕ್ಕೆ ಕೇವಲ ಒಂದೆರಡು ತಿಂಗಳ ಅವಕಾಶ ಸಾಕಾಗತ್ತೆ BMRCL ನ ಒಂದು ಪಿಲ್ಲರ್ ಅನ್ನ ಎಬ್ಬಿಸ್ಲಿಕ್ಕೆ. ಆದ್ರೆ 2 ವರ್ಷಗಳಾದ್ರೂ ಮುಗ್ದೇ ಇರೋದಕ್ಕೆ ಯಾಕೆ ಮುಗ್ದಿಲ್ಲ ಅನ್ನುವಂತ ಪ್ರಶ್ನೆ ಮಾಡಿದ್ದಕ್ಕೆ ಒಂದ್ ರೀತಿಯಲ್ಲಿ ಅಸಡ್ಡೆ ಉತ್ತರವನ್ನು ನೀಡುವಂತ ಹಿನ್ನೆಲೆಯಲ್ಲಿ ನೇರವಾಗಿ ಕೃಷ್ಣ ಬೈರೇಗೌಡರಿಗೆ ಕೋಪ ನೆತ್ತಿಗೆ ಏರಿದೆ. ನೀನು ಮೆಂಟಲ್ ತರ ಆಡ್ತೀಯ, ನೀನು ನನ್ಗೆ ಹೀಗೆ ಆಡ್ತಾ ಇದ್ರೆ ಪಿತ್ತ ನೆತ್ತಿಗೆ ಇರುತ್ತೆ ಅನ್ನುವಂತ ಮಾತುಗಳನ್ನ ಆಡ್ತಾರೆ. ಅಲ್ದೇನೆ ಕಾಮಗಾರಿಗಳ ಪರಿಶೀಲನೆ ಸಂದರ್ಭದಲ್ಲಿ BMRCL ಅವರು ಯಾವುದೇ ರೀತಿಯ ಮಾಹಿತಿಗಳನ್ನ ಸಮರ್ಪಕವಾಗಿ ಪಡೆದುಕೊಳ್ಳದೆ ಬಂದಿರುವಂತದ್ದು ಕೂಡ ಒಂದ್ ರೀತಿಯಲ್ಲಿ ಸಚಿವರ ಅಸಮಾಧಾನಕ್ಕೆ ಕಾರಣ ಆಗಿರುವಂತದ್ದು.
Okay,
ಹೀಗಾಗಿ ಒಟ್ಟಾರೆ ಏನಂತಂದ್ರೆ ಈ ಒಂದು ಏನು ಇದು ಹೆಬ್ಬಾಳ ಅಂತಂದ್ರೆ KR ಪುರಂನಿಂದ ವಿಮಾನ ನಿಲ್ದಾಣದವರೆಗಿನ ಮಾರ್ಗ ಏನಿದೆ ಅಂತ 2B ಏನಿದೆ ಅದರಲ್ಲಿ ಕಾಮಗಾರಿ ಸಂಪೂರ್ಣವಾಗಿ ವಿಳಂಬ ಆಗ್ತಾ ಇರುವಂತದ್ದು. ಹಾಗೇನೆ ನಿರೀಕ್ಷೆ ಮಾಡದಂತ ಅವಧಿ ಡಿಸೆಂಬರ್ 2027 ಅಂತ್ಯದೊಳಗಡೆ ಏನು ಪೂರ್ಣ ಆಗ್ಬೇಕು, ಅದು ಈ ಸಂದರ್ಭದಲ್ಲಿ ಮುಗಿಯುವ ಲಕ್ಷಣಗಳು ಕಾಣ್ತಾ ಇಲ್ಲ ಅನ್ನುವಂಥದ್ದು ಈಗ ಸರ್ಕಾರ ಸಚಿವರಾಗಿ ಇರುವಂತಹ ಅಸಮಾಧಾನ ಇರುವಂತದ್ದು.
thank you ಡೀಟೇಲ್ಸ್ಗಾಗಿ.
ಇವ್ರಿಗೆ ಅಷ್ಟ ಅರ್ಥ ಮಾಡ್ಕೊಳ್ಳೋ ಸೆನ್ಸ್ ಇಲ್ಲ, ಬಾಯಿ ಸೆನ್ಸ್ ಅವ್ರಿಗಿಲ್ಲ. ಯಾಕ್ರಿ ಕೈ ಇಡ್ಬೇಕು? ಏನ್ ಮಾಡಿದ್ರು? ಈ ರೂಲ್ಸ್ ಅವ್ರನ್ನೆಲ್ಲ ನೀವು ತಲೆ ತಾನೇ ಏನು ಮಾಡಕ್ಕಾಗುತ್ತೆ? ಅವ್ರಿಗೆ ಇಷ್ಟು ಬೆಂಗಳೂರಲ್ಲಿ ಜನ ಆಕ್ರೋಶ.